ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ, ಮಾತರಂ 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 ಮಾತರಂ. ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ, बोलो भारत माता की, बोलो भारत माता की। ವಂದೇ ವಂದೇ ಮುರ್ದಾಬಾದ್ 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 ಮುರ್ದಾಬಾದ್. बोलो भारत माता की।
ಜಿಹಾದಿ ಉಗ್ರರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ವಂದೇ ವಂದೇ.
ಮಾತರಂ. ಕುದಿಯದ ರಕ್ತ ರಕ್ತವೇ ಅಲ್ಲ,
ಹೃದಯ ಹೃದಯವೇ ಅಲ್ಲ,
ಮಿಡಿಯದ ಹೃದಯ ಹೃದಯವೇ ಅಲ್ಲ.
ದೇಶಕ್ಕಾಗಿ ಬಾಳದ ಬದುಕು,
ದೇಶಕ್ಕಾಗಿ ಬಾಳದ ಬದುಕು,
ಧರ್ಮಕ್ಕಾಗಿ ಬದುಕದ ಬದುಕು,
ಧರ್ಮಕ್ಕಾಗಿ ಬದುಕದ ಬದುಕು,
ಬದುಕೇ ಅಲ್ಲ ನರಕವದು,
ಬದುಕೇ ಅಲ್ಲ ನರಕವದು.
ಭಾರತ್ ಮಾತಾ ಕಿ. ಷಂಡ ಉಗ್ರ ಜಿಹಾದಿಗಳಿಗೆ,
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಉಗ್ರವಾದಿಗಳಿಗೆ, ಪಾಕಿಸ್ತಾನಕ್ಕೆ. ದೇಶಕ್ಕಾಗಿ ಬಾಳದ ಬದುಕು,
ದೇಶಕ್ಕಾಗಿ ಬಾಳದ ಬದುಕು,
ಧರ್ಮಕ್ಕಾಗಿ ಬದುಕದ ಬದುಕು.
ಧರ್ಮಕ್ಕಾಗಿ ಬದುಕದ ಬದುಕು.
ಭಾರತ್ ಮಾತಾ ಕಿ. ವಂದೇ ವಂದೇ ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ.
ಮಾತಾ ಕಿ. ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ. ಒಂದೇ ಅಮಾಯಕ ಹಿಂದೂಗಳ ಹತ್ಯೆ ಮಾಡಿದ ಜಿಹಾದಿಗಳಿಗೆ.
ಪುಲ್ವಾಮಾ ಘಟನೆಯಲ್ಲಿ ಅಮಾಯಕ ನಾಗರಿಕರ ಹತ್ಯೆಯನ್ನ ಪಾಕಿಸ್ತಾನ ಪ್ರೇರಿತ ಜಿಹಾದಿ ಕುನ್ನಿಗಳು ಮಾಡಿದ್ದಾರೆ. ಅದನ್ನು ಪ್ರತಿಭಟಿಸಿ ದೇಶದ ಎಲ್ಲೆಡೆ ಪ್ರತಿಭಟನೆ ನಡೀತಾ ಇದೆ. ದೇಶದಲ್ಲಿ ಮತ್ತೊಮ್ಮೆ ಈ ರೀತಿಯ ಕೃತ್ಯಗಳು ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ದೇಶದ ಎಲ್ಲ ನಾಯಕರುಗಳು ಒಂದಾಗಿ ಕರೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ತಕ್ಕ ಶಾಸ್ತಿ ಆಗಬೇಕು. ಆ ದೃಷ್ಟಿಯಿಂದ harihar ದಲ್ಲೂ ಸಹಿತ ಈ ದಿನ ಈ ಪ್ರತಿಭಟನೆಯನ್ನು ನಾವೆಲ್ಲ ನಾಗರಿಕ ಬಂಧುಗಳು, ದೇಶಭಕ್ತ ಬಂಧುಗಳು ಮಾಡ್ತಾ ಇದ್ದೇವೆ. ಈ ಬಗ್ಗೆ ನಮ್ಮ ನಗರದ ಸಂಘದ ಪ್ರಮುಖರಾಗಿರ್ತಕ್ಕಂಥ ಶ್ರೀಯುತ ಧರಣೇಂದ್ರ ಅವರು ನಾಲ್ಕಾರು ಮಾತುಗಳನ್ನ ಆಡಬೇಕು ಅಂತ ಅವರಲ್ಲಿ ವಿನಂತಿಸ್ಕೊಳ್ತೇನೆ.
ಮಾತರಂ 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 ಮಾತರಂ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ. ಈಗ ಕೆಲವೇ ವರ್ಷಗಳ ಹಿಂದೆ ಭಾರತದಲ್ಲಿ ಇದೇ ಕಾಶ್ಮೀರದ ಹತ್ರ ಪುಲ್ವಾಮಾದಲ್ಲಿ ಸುಮಾರು 40 ಜನ ನಮ್ಮ ಸೈನಿಕರನ್ನ ಕಗ್ಗೊಲೆ ಮಾಡಲಾಗಿತ್ತು. ಅದಾದ ನಂತರ 370 ಆರ್ಟಿಕಲ್ ಏನಿತ್ತು, ಸನ್ಮಾನ್ಯ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಅದನ್ನು ತೆಗೆದುಹಾಕಲಾಗಿತ್ತು. ಕಾಶ್ಮೀರದ ಸ್ವರ್ಗವನ್ನು ಸವಿಯಲಿಕ್ಕೆ ಪ್ರವಾಸಿಗರ ದಂಡೋಪದಂಡವಾಗಿ ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಎಲ್ಲಿ ರಕ್ತ ಸಿಕ್ತ ಕಾಶ್ಮೀರ ಇತ್ತು ಅಲ್ಲಿ ಶಾಂತಿ ನೆಲೆಸ್ತಾ ಇತ್ತು. ಭಾರತದ ಕಡೆ ಇಡೀ ಪ್ರಪಂಚ ನೋಡ್ತಕ್ಕಂಥ ಸಮಯ ಬಂದೊದಗಿತ್ತು. ಇಂಥ ಸಮಯದಲ್ಲಿ ಇಂಥ ಕುತಂತ್ರಿಗಳೇ ಕಾಯ್ತಾ ಇರ್ತಾರೆ. ಭಾರತದ ಒಳಗಡೆನೆ ಇದ್ದು ಭಾರತಕ್ಕೆ ತೊಂದರೆ ಕೊಡಬೇಕು, ಭಾರತಕ್ಕೆ ಮತ್ತೆ ಸಮಸ್ಯೆಯನ್ನು ಉಂಟು ಮಾಡಬೇಕು, ಆತಂಕವನ್ನು ತಂದೊಡ್ಡಬೇಕು ಅಂತ ಹೇಳಿ ಯಾರು ಪ್ರವಾಸಿಗರು ಹೋಗಿದ್ರು ಆ ಪ್ರವಾಸಿಗರ ಮೇಲೆ ಅಮಾನುಷವಾಗಿ ಪೈಶಾಚಿಕ ಕೃತ್ಯವನ್ನು ಅವರು ಮಾಡಿದ್ದಾರೆ. ನಮ್ಮ ಮನೆಯ ಪಕ್ಕದಲ್ಲೋ ಅಕ್ಕಪಕ್ಕದಲ್ಲೋ ಪಕ್ಕದ ಓಣಿಯಲ್ಲೋ ಯಾರೋ ಒಬ್ರು ಸತ್ರೆ ಅವಾಗ ನಮಗೆ ಪಾಪ ಒಬ್ರು ತೀರ್ಕೊಂಡ್ರು ಅಂತಕ್ಕಂಥ ಮಾತು ಬರ್ತಾ ಇತ್ತು. ಆದ್ರೆ 4 ದಿವಸ ಆಗಿದೆ ಇವತ್ತು ಇಡೀ ದೇಶ ಅಂತಕ್ಕಂಥದ್ದು ಸೂತಕವಾಗಿದೆ. ಯಾರು ಮಂಜುನಾಥ್ ನಿನ್ನೆವರೆಗೂ ಗೊತ್ತಿದ್ದಿಲ್ಲ, ಯಾರು ಭರತ್ ಭೂಷಣ್ ನಮಗೆ ನಿನ್ನೆವರೆಗೂ ಗೊತ್ತಿದ್ದಿಲ್ಲ. ಇವತ್ತು ನಮ್ಮ ಮನೆಯಲ್ಲೂ ಸಹ ಸೂತಕದ ವಾತಾವರಣ ನಿರ್ಮಾಣ ಮಾಡಿದೆ ಈ ಪರಮ ಪಾಪಿ ಪಾಕಿಸ್ತಾನ.
ಇಂಥ ಪಾಕಿಸ್ತಾನಕ್ಕೆ ಕೆಲವೊಬ್ರು ಹೇಳ್ತಾ ಇದ್ದಾರೆ ಇವತ್ತು ಸನ್ಮಾನ್ಯ ಪ್ರಧಾನಮಂತ್ರಿಗಳು ಹಾಗೂ ನಮ್ಮ ಸೈನಿಕ ಎಲ್ಲ ವ್ಯವಸ್ಥೆ, ಮಿಲಿಟರಿ ವ್ಯವಸ್ಥೆ ಏನಿದೆ, ಸರ್ಜಿಕಲ್ ಸ್ಟ್ರೈಕ್ ಮಾಡಬೇಕು ಅಂತ ಹೇಳಿ. ಅವ್ರು ಯಾರನ್ನು ಪರಮ ಪಾಪಿಗಳು ಯಾರು ಈ ಒಂದು ಕುಕೃತ್ಯವನ್ನ ಮಾಡಿದ್ದಾರೆ ಅವರಿಗೆ ಬಿಡಬಾರ್ದು ಅಂತ ಹೇಳ್ತಿದ್ದಾರೆ. ಕೇವಲ ನಾಲ್ಕಾರು ಜನನ ಕೊಂದ್ರೆ ಇದು ಮುಗಿಯೋದಿಲ್ಲ, ನಾಲ್ಕಾರು ಜನನ ಮುಗಿಸಿದ್ರೆ ಮುಗಿಯೋದಿಲ್ಲ. ಮಾಸ್ಟರ್ ಮೈಂಡ್ಗಳು ಯಾರಿದ್ದಾರೆ ಇದ್ರ ಹಿಂದ್ಗಡೆ ಅವರನ್ನ ಹುಡುಕಿ ಹುಡುಕಿ ಕೊಲ್ಲಬೇಕು. ಎಲ್ಲಿಯವರೆಗೂ ಕ್ಯಾನ್ಸರ್ನ ಗಡ್ಡೆಗಳು ದೇಹದಿಂದ ಹೋಗೋದಿಲ್ವೋ ಅಲ್ಲಿಯವರೆಗೂ ಇಂಥ ಕ್ಯಾನ್ಸರ್ ನಮ್ಮ ದೇಶವ್ಯಾಪಿ ಹಾಗೆ ಆಗುತ್ತೆ ಅನ್ಲಿಕ್ಕೆ ಕಳೆದ 75 ವರ್ಷಗಳಲ್ಲಿ ಭಾರತದ ಇತಿಹಾಸ ನಮಗೆ ಮತ್ತೆ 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 ಪಾಠ ಕಲಿಸ್ತಾ ಇದೆ. ಮುಂದೆ ಪಾಠ ಕಲಿಬೇಕು ಅಂದ್ರೆ ಬಹುಶಃ ನಮ್ಮ ಮಕ್ಕಳು ಇರೋದಿಲ್ಲ, ಅಂತ ಪರಿಸ್ಥಿತಿ ಬಂದು ಒದಗ್ತಾ ಇದೆ. ಇವತ್ತು ನಾವು ವಿಚಾರ ಮಾಡಬೇಕು. ಅಮಾಯಕರು ಯಾರೋ ತನ್ನ ಮಗ ಒಬ್ಬ ಒಳ್ಳೆ ಮಾರ್ಕ್ಸ್ಗಳನ್ನ ತೆಗೆದಿದ್ದಾನೆ, ಅವನಿಗೆ ಒಂದು ಒಳ್ಳೆ ಗಿಫ್ಟ್ ಕೊಡಬೇಕು ಅಂತೇಳಿ ಕಾಶ್ಮೀರ ಕರ್ಕೊಂಡು ಹೋದ್ರೆ ಅವನ ತಂದೆ ಅಲ್ಲಿ ಹೆಣ ಹಾಕ್ತಾನೆ. ಅದೇ ಹೆಂಡತಿಯ ಎದುರುಗಡೆ, ಅದೇ ಮಗುವಿನ ಎದುರುಗಡೆ ಆ ತಂದೆ ಹೆಣವಾಗ್ತಾ ಇದ್ದಾನೆ ಅಂತಕ್ಕಂಥ ಪರಿಸ್ಥಿತಿ ನಮ್ಮಲ್ಲಿ ಬರ್ತಾ ಇದ್ರೆ ಇದಕ್ಕೆ ಕಾರಣರಾರು ನಮ್ಮ ಶಾಂತಿ ಪ್ರಿಯತೆ ಇವತ್ತು ಕಾರಣರಾಗಿದ್ರೆ, ನಾನು ಇವತ್ತು ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ಕೇಳ್ಕೊಳ್ತಾ ಇದ್ದೇನೆ, ಅವರಿಗೆ ಯಾವುದೇ ಒಂದು ಕರುಣೆಯನ್ನು ತೋರಿಸಲಾರ್ದೆ ಈ ಕೃತ್ಯವನ್ನು ಮಾಡಿರ್ತಕ್ಕಂಥ ಪಾಕಿಸ್ತಾನದಲ್ಲಿರಬಹುದು, ದೇಶದ ಒಳಗಡೆನೇ ಇರಬಹುದು, ಈ ಆತಂಕವಾದಿಗಳು ನಮ್ಮ ಆಂತರಿಕ ವ್ಯವಸ್ಥೆಯಲ್ಲಿ ಇರ್ಬೋದು, ಅವರೆಲ್ಲರನ್ನು ಹುಡುಕಿ ಹುಡುಕಿ ಅವರನ್ನ ಸರಿ ಮಾಡಲೇಬೇಕಾದಂಥ ಒಂದು ಅತ್ಯಂತ ಅವಶ್ಯಕತೆ ಇರ್ತಕ್ಕಂಥ ಒಂದು ಘನಘೋರ ಕೃತ್ಯ ಇವತ್ತು ಆಗ್ಬೇಕಾಗಿದೆ. ಇಲ್ಲದೇ ಇದ್ರೆ ಬಹುಶಃ ಇವತ್ತು ನಾವೇನು ಮೊಂಬತ್ತಿ ಮಾರ್ಚ್ ಮಾಡ್ತಾ ಇದ್ದೀವಿ, ಅವರಿಗೋಸ್ಕರ ಮಾಡ್ತಾ ಇದ್ದೀವಿ, ಒಂದ್ ಸ್ವಲ್ಪ ದಿನ ನಮಗೋಸ್ಕರ ಮತ್ತೊಬ್ರು ಮಾಡ್ತಾರೆ, ಇನ್ನೂ ಒಂದ್ ಸ್ವಲ್ಪ ದಿನ ಬಿಟ್ರೆ ಮಾಡ್ಲಿಕ್ಕೆ ಯಾರು ಇರೋದೇ ಇಲ್ಲ. ಇಂಥ ಪರಿಸ್ಥಿತಿ ಭಾರತದ ಮೇಲೆ ಬಂದು ಒದಗಬಹುದು ಅಂತ ಹೇಳಿ ಅಲ್ಲಿ ಸತ್ತಂತ ವ್ಯಕ್ತಿಗಳಿಗೆ ಯಾರು ನಿನ್ನ ಜಾತಿ ಯಾವುದು ಅಂತ ಕೇಳಿಲ್ಲ, ನೀನು ಕನ್ನಡಿಗನ, ತೆಲುಗನ, ನೀನು ಬಿಹಾರಿನ ಅಂತ ಯಾರು ಕೇಳಿಲ್ಲ, ನೀನು ರಾವ್ ಅಂತ ಕೇಳಿಲ್ಲ, ನೀನು ಹಿರೇಮಠ ಅಂತ ಕೇಳಿಲ್ಲ. ಅವ್ರು ಕೇಳಿದ್ದು ನೀನು ಹಿಂದೂನ ಅಂತ ಹೇಳಿ. ನೀನು ಹಿಂದೂ ಆಗಿದ್ರೆ ಮಾತ್ರ ನಿನ್ನನ್ನು ನಾವು ಸಾಯಿಸ್ತೇವೆ ಅಂತಕ್ಕಂಥ ಪರಿಸ್ಥಿತಿ ಬಂದೊದಗಿದೆ. ಹಿಂದೂಗಳಿಗೆ ಸಾಯಿಸ್ತಾ ಇದ್ದಾರೆ, ಮುಸಲ್ಮಾನರಾಗಿದ್ರೆ ಅವರು ಬದುಕಿ ಓಡೋಗ್ತಾ ಇದ್ದಾರೆ. ಇಂಥ ಪರಿಸ್ಥಿತಿ ಬಂದಿದೆ ಇವತ್ತು. ಒಂದೇ ಒಂದು ಕ್ಷಣ ಸಿಂಧೂ ನದಿಯ ನೀರನ್ನು ನಾವು ನಿಲ್ಲಿಸ್ತಾ ಇದ್ದೀವಿ ಅಂತೇಳಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿದಾರಷ್ಟೇ, ಇನ್ನು ಯಾವ ಯುದ್ಧದ ಘೋಷಣೆ ಇನ್ನೂ ಆಗಿಲ್ಲ. ಅಲ್ಲಿಯ ರಾಜತಾಂತ್ರಿಕ ವ್ಯವಸ್ಥಾಪಕರು ಹೇಳ್ತಾ ಇದ್ದಾರೆ, ನಮ್ಮ ಹತ್ರ ಅಣು ಬಾಂಬ್ ಇದೆ, ನಾವು ಪ್ರಯೋಗ ಮಾಡಬಹುದು ಅಂತಕ್ಕಂಥ ಮಾತನ್ನ ರಾಜತಾಂತ್ರಿಕ ವ್ಯವಸ್ಥಾಪಕರು ಹೇಳ್ತಾ ಇದ್ದಾರೆ. ಆದರೆ ಅಲ್ಲಿಯ ಮಿಲಿಟರಿ ವ್ಯವಸ್ಥೆಯ ಮುಖ್ಯಸ್ಥ ಅವನ ಹೆಂಡತಿ ಮತ್ತು ಮಕ್ಕಳನ್ನ ಪ್ರೈವೇಟ್ ಜೆಟ್ ಬುಕ್ ಮಾಡಿ ಪಾಕಿಸ್ತಾನದಿಂದ ಮೊದಲು ನೀವು ಓಡೋಗ್ರಿ, ನಾವು ಬಹುಶಃ ಉಳಿಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನ ಹೆಂಡತಿ ಮತ್ತು ಮಕ್ಕಳಿಗೆ ಹೇಳಿ ಅವರಿಗೆ ಬ್ರಿಟನ್ಗೆ ಕಳಿಸ್ತಾ ಇರ್ತಕ್ಕಂಥ ಪರಿಸ್ಥಿತಿ ಇವತ್ತು ಪಾಕಿಸ್ತಾನಕ್ಕೆ ಬಂದೊದಗಿದೆ. ಯಾವ ಯುದ್ಧದ ಘೋಷಣೆಯನ್ನು ಇವತ್ತು ಭಾರತ ಇನ್ನೂ ಮಾಡಿಲ್ಲ. ಈ ಒಂದು ಹೆದರಿಕೆ ಪಾಕಿಸ್ತಾನಕ್ಕಿರಬೇಕು, ಬರೀ ಕೇವಲ ಪಾಕಿಸ್ತಾನಕ್ಕಲ್ಲ, ನಮ್ಮ ದೇಶದ ಒಳಗಡೆ ಇರ್ತಕ್ಕಂಥ ಆಂತರಿಕ ಆತಂಕವಾದಿಗಳಿಗೂ ಸಹ ಇಂತಹದೇ ಹೆದರಿಕೆ ಇರಬೇಕು, ಅಂತಹದೇ ಘನಘೋರ ಶಿಕ್ಷೆ ಅವರಿಗೂ ಆಗ್ಬೇಕು. ಅಂದ್ರೆ ಮಾತ್ರ ಇವತ್ತು ಹೋಗಿರ್ತಕ್ಕಂಥ 28 ಜನರ ಆತ್ಮಕ್ಕೆ ಶಾಂತಿ ಸಿಗ್ಬೋದು. ಅಥವಾ ಹಿಂದೆ ಬಲಿದಾನ, ಈ ದೇಶಕ್ಕಾಗಿ ಈ ಧರ್ಮಕ್ಕಾಗಿ ಬಲಿದಾನವನ್ನು ಕೊಟ್ಟಂತ ಎಲ್ಲರ ಆತ್ಮಕ್ಕೆ ಶಾಂತಿ ಸಿಗ್ಬೋದೇ ಹೊರತು ಕನಿಷ್ಠ ಪಕ್ಷ ಅವರಿಗೆ ಆ ಭಯವನ್ನು ಹುಟ್ಟಿಸಿಲ್ಲ ಅಂತಂದ್ರೆ ನಾವು ಮುಂದೆ ಮುಂದೆ ಬರುವ ದಿನಗಳಲ್ಲಿ ನಮಗೆ ಮೊಂಬತ್ತಿ ಹಿಡಿಲಿಕ್ಕೆ ಯಾರೂ ಇರೋದಿಲ್ಲ. ಅಂತ ಪರಿಸ್ಥಿತಿಯನ್ನು ನಾವು ಬರಮಾಡಿಕೊಳ್ತೇವೆ. ದಯಮಾಡಿ ಇವತ್ತು ನಾನು ಬ್ರಾಹ್ಮಣ, ನಾನು ಲಿಂಗಾಯತ, ನಾನು ಕುರುಬ ಅಂತಕ್ಕಂಥ ಮಾತನ್ನು ಎಲ್ಲರೂ ಬಿಡಬೇಕಾಗಿದೆ. ಇವತ್ತು ನಾನೊಬ್ಬ ಹಿಂದೂ, ಈ ಭಾರತದ ರಕ್ಷಣೆಗೆ ನಾನು ಇರ್ತಕ್ಕಂಥ ವ್ಯಕ್ತಿ ನಾನೊಬ್ಬನೇ ಅಂತಕ್ಕಂಥ ಮಾತನ್ನ ಪರಿಗಣಿಸ್ಬೇಕು. ನಿನ್ನೆ ಒಬ್ಬ ಮಾತನ್ನ ಮಾತಾಡ್ತಕ್ಕಂಥ ಒಬ್ಬ ವ್ಯವಹಾರಸ್ಥರು, DLF ಮುಖ್ಯಸ್ಥರು ಅಥವಾ DLF ಅಲ್ಲಿ ತುಂಬಾ ಹಗರಣವನ್ನ ಮಾಡಿದಂತ ರಾಬರ್ಟ್ ವಾಡ್ರಾ ಒಂದು ಮಾತನ್ನು ಹೇಳ್ತಾ ಇದ್ರು, ಈ ದೇಶದಲ್ಲಿ ಅಲ್ಪಸಂಖ್ಯಾತರಿಗೆ ಭಯ ಶುರುವಾಗಿದೆ ಅಂತಕ್ಕಂಥ ಮಾತು, ಹಿಂದುತ್ವವನ್ನ ನಾವು ಪ್ರತಿಪಾದಿಸ್ತಾ ಇದ್ದೇವೆ ಅಂತ ಹೇಳಿ. ಅರೆ ರಾಬರ್ಟ್ ವಾದ್ರಾ ಅವರೇ, ನೀವು ಬಂದು harihar ದ ಅಥವಾ ನಮ್ಮ ರಾಜ್ಯದ ಯಾವುದೇ ಹಳ್ಳಿಗಳಲ್ಲಿ ನೋಡಿ, ಮುಸಲ್ಮಾನನ ಒಂದೇ ಮನೆ ಇರಲಿ, ಅಲ್ಲಿ ಸಾವಿರಾರು ಹಿಂದೂ ಮನೆಗಳಿದ್ರು ಆ ಮುಸಲ್ಮಾನನ ಮನೆ ತುಂಬಾ ಸುರಕ್ಷಿತವಾಗಿ ಇಲ್ಲಿದೆ. ಆದರೆ 100 ಜನ ಮುಸಲ್ಮಾನರ ನಡುವೆ ಒಬ್ಬ ಹಿಂದೂ ಸುರಕ್ಷಿತವಾಗಿದ್ದಾನೆ ಅನ್ನೋದನ್ನ ರಾಬರ್ಟ್ ವಾಡ್ರಾ ಬಂದು ಇಲ್ಲಿ ಕಂಡಿಡಿಲಿ. ನಮ್ಮ ಒಂದು ಶಾಂತಿ ಪ್ರಿಯತೆಯನ್ನ ಒಂದು ಚಾಲೆಂಜ್ ಮಾಡಲೇಬೇಕಂದ್ರೆ ಆವಾಗ ಗೊತ್ತಾಗುತ್ತೆ ನಿಜವಾಗ್ಲೂ ಹಿಂದುತ್ವ ಅಂದ್ರೆ ಏನು, ಹಿಂದುತ್ವ ಭಾರತೀಯತೆಯನ್ನ ಯಾವ ರೀತಿ ಕಾಪಾಡ್ಕೊಂಡಿದೆ ಅಂತ ಹೇಳಿ. ಕಾಶ್ಮೀರದಿಂದ ಓಡಿಸ್ತಕ್ಕಂಥ ಹಿಂದೂಗಳು ದೆಹಲಿ ಹತ್ರ, ಉತ್ತರ ಪ್ರದೇಶ ಹತ್ರ ಬಂದಿದ್ದಾರೆ. ಇವತ್ತು ವೆಸ್ಟ್ ಬೆಂಗಾಲ್ ಏನು ಪಶ್ಚಿಮ ಬಂಗಾಳದಲ್ಲಿ ಓಡ್ತಿರ್ತಕ್ಕಂಥ ಹಿಂದೂಗಳು ಪಕ್ಕದ ರಾಜ್ಯಗಳಿಗೆ ಬರ್ತಿದ್ದಾರೆ. ನಮಗೂ ನಾಳೆ ಓಡ್ಲಿಕ್ಕೆ ಪರಿಸ್ಥಿತಿ ಬಂದ್ರೆ ನಮಗೆಲ್ಲೂ ಓಡ್ಲಿಕ್ಕೆ ಜಾಗ ಇರೋದಿಲ್ಲ, ಕೊನೆಗೆ ಉಳಿತಕ್ಕಂಥದ್ದು ಸಮುದ್ರ ಮಾತ್ರ. ಈ ಒಂದು ಎಲ್ಲ ವಿಚಾರಗಳನ್ನ ಪರಿಗಣಿಸಿ ಹಿಂದೂಗಳು ಇವತ್ತು ಒಗ್ಗಟ್ಟಾಗಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಒಗ್ಗಟ್ಟಾಗ್ಲಿಲ್ಲ ಅಂತಂದ್ರೆ ನಮ್ಮ ಅಪ್ಪ ಒಬ್ಬ ಇದ್ದ ಅಂತಕ್ಕಂಥ ಹೇಳ್ತಕ್ಕಂಥ ಮಾತನ್ನ ನಾಳೆ ನಮ್ಮ ಮಕ್ಕಳು ಯಾರು ಹೇಳೋದಿಲ್ಲ. ಇಂಥ ಪರಿಸ್ಥಿತಿ ಬರ್ತದೆ. ಶಿವಾಜಿ ಮತ್ತೆ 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 ಹುಟ್ಟಿ ಹುಟ್ಟಿ ಬರಲಿ ಅಂತಕ್ಕಂಥ ಮಾತನ್ನ ನಾವು ಹೇಳ್ತಾ ಇರ್ತೇವೆ. ಆದ್ರೆ ಕೇವಲ ಶಿವಾಜಿ ಅಷ್ಟೇ ಅಲ್ಲ, ಶಿವಾಜಿ ಅಂತ ವ್ಯಕ್ತಿತ್ವ ನಮ್ಮದು ಆಗ್ಬೇಕು. ಈ ಧರ್ಮದ ರಕ್ಷಣೆಗೆ, ಈ ಭೂಮಿಯ ರಕ್ಷಣೆಗೆ ನಾವು ಯಾವಾಗಲೂ ಸದಾ ಸನ್ನದ್ಧರಾಗಬೇಕು. ಸಮಯ ಬಂದ್ರೆ ನಮ್ಮ ಜೀವವನ್ನು ಅರ್ಪಣೆ ಮಾಡ್ಲಿಕ್ಕೆ ನಾವು ತಯಾರಾಗಿರ್ಬೇಕು ಅಂತಕ್ಕಂಥ ಒಂದೆರಡು ಮಾತುಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಹೋಗೊಟ್ಟು ಬಂದಿದ್ದೀರಿ. ಇಂಥ ಒಂದು ಹೃದಯ ಸ್ಪರ್ಶಿ ಸನ್ನಿವೇಶವನ್ನು ನೀವೆಲ್ಲ ತೋರಿಸಿದಿರಿ. ಅಲ್ಲಿ ಯಾರು ಇವತ್ತು ಈ ಭೂಮಿಯನ್ನು ತೊರೆದು ಹೋಗಿದ್ದಾರೆ 28 ಜನ ಕುಟುಂಬದವರು ಅಂತ 28 ಜನ ಕುಟುಂಬದವರು ನಿಮಗೆ ಯಾರಿಗೂ ಸಂಬಂಧಿಕರಲ್ಲ. ಆ ಎಲ್ಲ ಸಂಬಂಧಿಕರ ಜೊತೆ ನಾವು ಇದ್ದೇವೆ ಅಂತಕ್ಕಂಥ ಮಾತು ನೀವೆಲ್ಲ ತೋರಿಸ್ಕೊಟ್ಟಿದ್ದೀರಾ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇವತ್ತು ಒಂದೇ ಕರೆ ಇದೆ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಧನ್ಯವಾದಗಳು.
ಜಮ್ಮು ಕಾಶ್ಮೀರದಲ್ಲಿ ಏನು ಪಾಕಿಸ್ತಾನಿ ಹಿಂದೂ ವಿರೋಧಿಗಳ ಒಂದು ಕೃತ್ಯ ಭಾರತ ದೇಶ ಅಲ್ಲ, ವಿಶ್ವ ಖಂಡಿಸ್ತಾ ಇದೆ. ಭಾರತದ ಪ್ರಧಾನಮಂತ್ರಿಗಳಂಥ ನೆಚ್ಚಿನ ನರೇಂದ್ರ ಮೋದಿಜಿಯವರು ಭಾರತವನ್ನು ಎಲ್ಲ ಕ್ಷೇತ್ರದಲ್ಲಿ ಅಭಿವೃದ್ಧಿಯತ್ತ ಕೊಂಡೊಯ್ತಾ ಇರೋಂಥ ಸಂದರ್ಭದಲ್ಲಿ ಬಡತನದಿಂದ ರೋಸಿ ಹೋದಂಥ ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಬಾಂಗ್ಲಾದೇಶ್ ಈ ದೇಶದವರು ಭಾರತದ ನಾಯಕತ್ವ ಮತ್ತು ದೇಶದ ಅಭಿವೃದ್ಧಿಯನ್ನು ಸಹಿಸದೆ ಈ ರೀತಿ ಪ್ರವಾಸಿಗರಲ್ಲಿ 28 ಅಮಾಯಕರನ್ನು ಗುಂಡುಕ್ಕಿ ಕೊಂದಂಥ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರ ಹೇಳಿಕೆಗಳು ನಿಜವಾಗ್ಲೂ ದುಃಖ ತರ್ತಕ್ಕಂಥದ್ದು. ಆ ವಾಡ್ರಾ ಹೇಳ್ತಾರೆ, ದೇಶದಲ್ಲಿ ಕೇಂದ್ರ ಸರ್ಕಾರದ ಹಿಂದೂಗಳ ಪರವಾದ ನಿಲುವಿನಿಂದ ಈ ಕೃತ್ಯ ನಡೀತು, ಅಲ್ಪಸಂಖ್ಯಾತರಿಗೆ ದೇಶದಲ್ಲಿ ರಕ್ಷಣೆ ಇಲ್ಲ ಅಂತ ವಾಡ್ರಾ ಹೇಳ್ತಾನೆ. ಆ ವಾಡ್ರಾಗೆ ಏನು ಗೊತ್ತು, ಕಾಶ್ಮೀರದ ಆ ದುಷ್ಟರು ಕೊಂದಂಥ 28 ಜನರಲ್ಲಿ ಕ್ರಿಶ್ಚಿಯನ್ರು ಕೂಡ ಇದ್ದಾರೆ ಅಂತಕ್ಕಂಥದ್ದು ಅವನಿಗೆ ಗೊತ್ತಿಲ್ಲ. ಇವತ್ತು ವಿಶ್ವದಲ್ಲಿ ಅಲ್ಪಸಂಖ್ಯಾತ ಅಂದರೆ ವಿಶ್ವದಲ್ಲಿ ಅಲ್ಪಸಂಖ್ಯಾತರಲ್ಲ, ಈ ಮುಸ್ಲಿಮರಿಗೆ ಮೊದಲನೇ ವೈರಿ ಕ್ರಿಶ್ಚಿಯನ್. ಭಾರತದಲ್ಲಿ ಈ ಮುಸಲ್ಮಾನರಿಗೆ ಮೊದಲನೇ ವೈರಿ ಹಿಂದೂಗಳು ಅಂತಕ್ಕಂಥದ್ದು ಆ ವಾಡ್ರಾಗ ಗೊತ್ತಿಲ್ಲ. ಇವತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಕ್ರಿಶ್ಚಿಯನ್ ಧರ್ಮ ಉಳಿಬೇಕಾದ್ರೆ ಅದು ಹಿಂದೂ ಧರ್ಮದ ಶಕ್ತಿಯಿಂದ ಕ್ರಿಶ್ಚಿಯನ್ ಧರ್ಮ ಉಳಿಬೇಕು ಬಂಧುಗಳೇ. ಇದನ್ನು ವಾಡ್ರಾಗೆ ಗೊತ್ತಾಗಿಲ್ಲ. ಅದೇ ರೀತಿ ನಮ್ಮ ಜಿಲ್ಲಾ ಸಚಿವರು, ದಾವಣಗೆರೆ ನಗರಸಭಾ ಮಾಜಿ ಕಾರ್ಪೊರೇಟರ್ ಅವರ ಹೇಳಿಕೆ, ಕಬೀರ್ ಅವನ ಹೇಳಿಕೆಯನ್ನು ಏನೋ ಬಾಯಿ ತಪ್ಪು ಬಂತು ಅಂತ ಹೇಳ್ತಾರೆ. ಅಂದರೆ ಕಾಂಗ್ರೆಸ್ಸಿಗರ ಮನಸ್ಥಿತಿ ಹೇಗಿದೆ ಅಂತಕ್ಕಂಥದ್ದನ್ನ ನೀವು ಅರ್ಥ ಮಾಡ್ಕೋಬೋದು. ಇನ್ನೂ ಮುಂದೆ ಹೋಗಿ ಒಬ್ಬ ಕಾಂಗ್ರೆಸ್ ಶಾಸಕ, ನನ್ನ ಸ್ನೇಹಿತ ರಮೇಶ್ ಬಂಡಿ ಸಿದ್ದೇಗೌಡ, ಅವನು ಹೇಳ್ತಾನೆ, ಕಾಶ್ಮೀರದಲ್ಲಿ 370 ವಿಧಿಯನ್ನು ವಿತ್ಡ್ರಾ ಮಾಡಿದ್ದಕ್ಕೆ ಈಗ ಆಗ್ತಾ ಇದೆ ಅಂತೇಳಿ. ಇವತ್ತೊಂದು ದೇಶದ ಒಂದು ಸುಭದ್ರತೆ ಬಗ್ಗೆ ಜ್ಞಾನ ಇಲ್ಲದಂಥ ಕಾಂಗ್ರೆಸ್ ಶಾಸಕರು, ಕಾಂಗ್ರೆಸ್ ಮಂತ್ರಿಗಳು, ಆ ವಾಡ್ರಾ ಇವತ್ತು ಇವರ ಕುಮ್ಮಿಕ್ಕಿನಿಂದ ಅಧಿಕಾರದ ಆಸೆಗೋಸ್ಕರವಾಗಿ ನಾವು ಅಂದ್ಕೊಂಡಿದ್ವಿ ರಾಜ್ಯದಲ್ಲಿ ಜಮೀರ್ ಒಬ್ಬನೇ ಇದ್ದಾನೆ ಅಂತ. ಜಮೀರ್ ಒಬ್ಬನೇ ಅಲ್ಲ, ಕಾಂಗ್ರೆಸ್ ಶಾಸಕರು ಇವನು ಮಲ್ಲಿಕಾರ್ಜುನ್ ಅಲ್ಲ, ಇವನು ಮೌಲಾ ಸಾಬ್, ಇವನು ಅವನು ರಮೇಶ್ ಅಲ್ಲ, ರಮಾತುಲ್ಲಾ.
ಇವರು ಬದಲಾವಣೆಗೊಂಡ ರೀತಿಯಲ್ಲಿ ಇವತ್ತು ವರ್ತನೆ ಮಾಡ್ತಾ ಇದ್ದಾರೆ. ಇದನ್ನು ಇವತ್ತು ಭಾರತೀಯ ಜನತಾ ಪಕ್ಷ ಖಂಡಿಸ್ತದೆ. ಬರೀ ಭಾರತೀಯ ಜನತಾ ಪಕ್ಷ ಅಲ್ಲ, ಎಲ್ಲ ದೇಶಭಕ್ತರು ಖಂಡಿಸ್ತಾರೆ, ಎಲ್ಲ ಹಿಂದೂಗಳು ಖಂಡಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇನ್ನು ಮುಂದಾದರೂ ಕಾಂಗ್ರೆಸ್ನವರು ದೇಶದ ಒಳಿತಿಗಾಗಿ ನರೇಂದ್ರ ಮೋದಿಯವರ ಕೈ ಬಲಪಡಿಸ್ತಕ್ಕಂಥ ಒಂದು ಕಾರ್ಯಕ್ಕೆ ಮುಂದಾಗಬೇಕಾಗಿದೆ. ಇಲ್ಲ ಅಂದರೆ ಇವತ್ತು ಇದೇ ಅಲ್ಪಸಂಖ್ಯಾತರು ಯಾವ ರೀತಿ ಪ್ರಯಾಣಿಕರನ್ನು ಕೊಂದರೋ ಅದೇ ರೀತಿ ಮುಂದಿನ ದಿನದಲ್ಲಿ ನಿಮ್ಮನ್ನು ಉಳಿಸಲ್ಲ ಅವರು. ಬಂಧುಗಳೇ, ಅರ್ಥ ಮಾಡ್ಕೊಳ್ಳಿ. ಇವತ್ತು ಕಾಂಗ್ರೆಸ್, BJP, communist ಇದು ಯಾವುದು ಮುಖ್ಯ ಅಲ್ಲ, ನಮ್ಮೆಲ್ಲರ ಗುರಿ ಇರಬೇಕು ದೇಶ, ದೇಶ, ದೇಶ. ದೇಶ ಉಳಿದ್ರೆ ನಾವು, ದೇಶ ಅಭಿವೃದ್ಧಿ ಆದರೆ ನಾವು ಅಭಿವೃದ್ಧಿ ಅಂತಕ್ಕಂಥದ್ದನ್ನ ತಿಳ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು harihar ದಲ್ಲೂ ಕೂಡ ಇವತ್ತು ಆ ಹುತಾತ್ಮರ ಒಂದು ಆತ್ಮಕ್ಕೆ ಶಾಂತಿಯನ್ನು ಕೋರಿ ಇವತ್ತು ಈ ನಗರದ ಪ್ರಮುಖ ಬೀದಿಗಳಲ್ಲಿ ಭಾಳಷ್ಟು ಹಿಂದೂ ಮತ್ತು ದೇಶಭಕ್ತರು ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಧನ್ಯವಾದ.
ಈ ದಿನ harihar ದಲ್ಲಿ ನಾಗರಿಕ ಹಿತರಕ್ಷಣಾ ಸಮಿತಿಯವರು ಆಯೋಜನೆ ಮಾಡಿದಂಥ ಮೊನ್ನೆ ಏನು ಕಾಶ್ಮೀರದಲ್ಲಿ ನಡೆದಂಥ ಹಿಂದೂಗಳ ಮೇಲೆ, ಪ್ರವಾಸಿಗರ ಮೇಲೆ ಹತ್ಯೆ ನಡೆದಂಥ ಕೃತ್ಯವನ್ನು ಖಂಡಿಸಿ ಮತ್ತು ಮೃತರಾದಂಥ 28 ನಾಗರಿಕರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಈ ಒಂದು ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಿದಂಥ ತಾಲೂಕಿನ ಶಾಸಕರಾಗಿರ್ತಕ್ಕಂಥ BP Harish ಅವರೇ, ಮಂಡಲದ ಅಧ್ಯಕ್ಷ ಆಗಿರ್ತಕ್ಕಂಥ ಲಿಂಗರಾಜ್ ಅವರೇ, ಅಜಿತ್ ಸಾವಂತ್ ಅವರೇ, ಎಲ್ಲ ಹಿಂದೂ ಕಾರ್ಯಕರ್ತ ಬಂಧುಗಳೇ, ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಚಾರ ಓಡಾಡ್ತಾ ಇದೆ. ಕಾಶ್ಮೀರಕ್ಕೇನಾದರೂ ಸಿದ್ದರಾಮಯ್ಯ, DK Shivakumar, Zameer Ahmed ಏನಾದರೂ ಹೋಗಿದ್ರೆ ವಾಪಸ್ ಜಮೀರ್ ಅಹಮದ್ ಮಾತ್ರ ಬರ್ತಾ ಇದ್ರು ಅನ್ನೋ ಮಾತು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಓಡಾಡ್ತಾ ಇದೆ. ನಾನು ಈ ಮಾತನ್ನು ಯಾಕೆ ಹೇಳ್ತೀನಿ ಅಂದ್ರೆ, ಮತಿಹೀನ ಕಾಂಗ್ರೆಸ್ಸಿನ ಶಾಸಕರು ಬಾಯಿ ಬಿಗಿಹಿಡಿದು ಮಾತಾಡಬೇಕು. ಇವತ್ತು ನೀವು ಓಟಿಗೋಸ್ಕರ ಯಾರ್ದೋ ಬೂಟ್ ನೆಕ್ಕೋದು, ಯಾರನ್ನೋ ಓಲೈಕೆ ಮಾಡ್ತಾ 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 ಈ ದೇಶ ಇವತ್ತಿಂಥ ದುಸ್ಥಿತಿಯನ್ನು ತಲುಪಿದೆ. ಇವತ್ತು ಅಲ್ಲಿ ಕೇಳಿ ಹಿಂದೂನ ಮುಸ್ಲಿಂ ಅಂತ ಕೇಳಿ ಗನ್ ಟ್ರಿಗರ್ ಮಾಡಿದ್ದಾರೆ. ಸಣ್ಣ ಸಣ್ಣ ಮಕ್ಕಳಿಗೆ, ಮದುವೆ ಆಗಿ 3-4 ದಿನ ಇರ್ತಕ್ಕಂಥ ಪತ್ನಿ ಇದ್ರಿಗೆ ಎಂಥ ಅಮಾನುಷ್ಯ ಕೃತ್ಯ ಅಂದರೆ ಇಡೀ ಮಾನವ ಕುಲವೇ ತಲೆ ತಗ್ಸ್ಬೇಕಿದು. ಭಾರತದ ಏಳಿಗೆಯನ್ನ, ಹಿಂದೂಗಳ ಏಳಿಗೆಯನ್ನ ಸಹಿಸ್ತ, ಅದರಲ್ಲೂ ಬಟ್ಟೆ ಬಿಚ್ಚಿ ನೋಡಿ ಎಷ್ಟು ಅಮಾನುಷವಾಗಿ ಈ ಕೃತ್ಯವನ್ನು ಎಸಗಿದ್ದಾರೆ ಅಂದರೆ, ನಿಜವಾಗ್ಲೂ ಹಿಂದೂ ಅಂತ ಯಾರಾದರೂ ಹುಟ್ಟಿದ್ರೆ ಅವನ ರಕ್ತ ಕುದಿಲಿದ್ರೆ ಅದು ರಕ್ತನೇ ಅಲ್ಲ ಅದು.
ಪ್ಯಾಂಟ್ ಬಿಚ್ಚಿ ನೋಡಿ.
ಇವತ್ತು ಅಂಥ ಒಂದು ದುಸ್ಥಿತಿಗೆ ಇವತ್ತು ಭಾರತವನ್ನು ತರ್ತಾ ಇದ್ದಾರೆ ಬಂಧುಗಳೇ. ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳುವಂಥ ಕಾಂಗ್ರೆಸ್ ನಾಯಕರು ಈ ದೇಶದಲ್ಲಿ ಇದ್ದಾರೆ ಅಂದರೆ ಅದು ನಾಚಿಕೆಗೇಡಿನ ಸಂಗತಿ. ಭಾರತದಲ್ಲಿ ಸಂವಿಧಾನ ಉಳಿಸಿ ಅಂತ ಪುಸ್ತಕ ತಗೊಂಡು ಅಡ್ಡಾಡೋದು, ವಿದೇಶದಲ್ಲಿ ಹೋಗಿ ಭಾರತದ ವಿರುದ್ಧ ಚುನಾವಣಾ ಕಮಿಷನರ್ ವಿರುದ್ಧ ಹೇಳಿಕೆಗಳನ್ನು ಕೊಡೋದು ಅತ್ಯಂತ ಅವಮಾನಕರವಾಗಿರ್ತಕ್ಕಂಥ ಸಂಗತಿ.
ಇಡೀ ದೇಶದ ಜನಗಳಿಗೆ ಒಂದು ಭರವಸೆ ಇದೆ, ನರೇಂದ್ರ ಮೋದಿ ಅವರು ಏನಾದರೂ ಒಂದು ಮಾಡೇ ಮಾಡ್ತಾರೆ ಅಂತ. ಇವತ್ತು ಪಾಕಿಸ್ತಾನ ಭಯಭೀತವಾಗಿ ಕೂತ್ಕೊಂಡಿದೆ. ಅದಿರಲಿ, ಅದೇನೇ ಇರಲಿ, ಆದರೆ ನಾಗರಿಕರಾಗಿ ನಮ್ಮ ಒಂದು ಏನು ಕರ್ತವ್ಯನೂ ಕೂಡ ಪ್ರಮುಖವಾಗುತ್ತೆ. ಈ ದೇಶದ ನಾಯಕತ್ವದ ಮೇಲೆ 140 ಕೋಟಿ ಜನಸಂಖ್ಯೆ ಅಷ್ಟೇ ಅಲ್ಲ, ಇಡೀ ವಿಶ್ವ ಭರವಸೆ ನೆಟ್ಟಿದೆ. ಇವತ್ತು ರಷ್ಯಾದ ಅಧ್ಯಕ್ಷರು, ಅಮೆರಿಕದ ಅಧ್ಯಕ್ಷರು, ಇಡೀ ವಿಶ್ವದ ಎಲ್ಲ ನಾಯಕರು ಇವತ್ತು ಭಾರತಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಉಗ್ರಗಾಮಿಗಳ ವಿರುದ್ಧ ಹೋರಾಟಕ್ಕೆ ನಾವು ಕೈ ಜೋಡಿಸ್ತೇವೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಇಡೀ ವಿಶ್ವ ಬೆಂಬಲವನ್ನು ಕೊಟ್ಟರು ಇಲ್ಲ ಕಾಂಗ್ರೆಸ್ನವರು ಮೀನಾಮೇಷ ಎಣಿಸ್ತಾರೆ. ಯಾರು ಒಬ್ಬರು ಕೂಡ ಈ ಕೃತ್ಯವನ್ನು ಕಡಾಖಂಡಿತವಾಗಿ ಖಂಡಿಸಿಲ್ಲ. ಇದು ಕೇವಲ ಓಟಿಗೋಸ್ಕರ ಇವತ್ತು ಕುತಂತ್ರ ನಡೀತಾ ಇದೆ. ಇದನ್ನ ಈ ದೇಶದ ಜನ ನೋಡ್ತಾ ಇದ್ದಾರೆ. ಇವತ್ತು ಅಮಾಯಕರನ್ನ ಕೊಲೆ ಆಗಿರೋದು, ಅಮಾಯಕರ ಮೇಲೆ ಹತ್ಯೆ ಆಗಿರೋದನ್ನು ನೋಡಿದ್ರೆ ಮುಂದಿನ ದಿನಗಳಲ್ಲಿ ಪಾಕಿಸ್ತಾನ ಏನು ಬರೇ ಅನ್ನ ನೀರಿಲ್ಲದೆ ಸಾಯ್ತಾ ಇತ್ತು, ಇನ್ಮೇಲೆ ಗಾಳಿ ಇಲ್ದನೂ ಕೂಡ ಸಾಯ್ಬೇಕಾಗುತ್ತೆ. ಇವತ್ತು ಪಾಕಿಸ್ತಾನದ ನಾಗರಿಕರು ಈ ಏನು ಉಗ್ರಗಾಮಿಗಳು ಮಾಡ್ತಕ್ಕಂಥ ದುಷ್ಕೃತ್ಯಕ್ಕೆ ಆ ನಾಗರಿಕರು ಕೂಡ ಬೆಲೆಯನ್ನು ತೆರಬೇಕಾದಂಥ ಪರಿಸ್ಥಿತಿಗೆ ಎದುರಾಗ್ತದೆ. ಬರೀ ಸಿಂಧೂ ನದಿ ಬಂದ್ ಮಾಡಿದಕ್ಕೆ ಇವತ್ತು ಪಾಕಿಸ್ತಾನದಂಥ ಇವತ್ತು ಅವರ ಸರ್ಕಾರದ ವಿರುದ್ಧ ಇವತ್ತು ಮಾತುಗಳು ಕೇಳಿ ಬರ್ತಾ ಇದ್ದಾವೆ ಬಂಧುಗಳೇ. ಮುಂದಿನ ದಿನಗಳಲ್ಲಿ ಏನು ಪುಲ್ವಾಮಾದ ಘಟನೆಗೆ ಉತ್ತರವನ್ನು ಕೊಟ್ಟರು, ಏನು ಬಾಲಾಕೋಟ್ನಲ್ಲಿ ಉತ್ತರ ಕೊಟ್ಟರು, ಅದೇ ರೀತಿ ಅದಕ್ಕಿಂತ ಹೆಚ್ಚಾಗಿ ನಿನ್ನೆ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ, ಅವ್ರು ಯಾರೂ ಕೂಡ ಎಣಿಸ್ಲಿಕ್ಕೂ ಸಾಧ್ಯ ಇಲ್ಲ ಅಂತ ಒಂದು ಶಿಕ್ಷೆಯನ್ನು ನಾವು ಕೊಟ್ಟೇ ಕೊಡ್ತೀವಿ ಅನ್ನೊಂದು ಆ ಭರವಸೆಯಲ್ಲಿ ನಾವೆಲ್ಲ ಇದ್ದೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಮೊನ್ನೆ ಈ ಘಟನೆಯಲ್ಲಿ ಮೃತರಾದ ಎಲ್ಲ ನಮ್ಮ ನಾಗರಿಕರಿಗೆ ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ, ಅವರ ಅಗಲಿಕೆಯನ್ನು ಭರಿಸುವಂಥ ಆ ಶಕ್ತಿಯನ್ನು ಆ ಕುಟುಂಬಕ್ಕೆ ಭಗವಂತ ದಯಪಾಲಿಸಲಿ ಅಂತೇಳಿ ನಾವೆಲ್ಲ ಪ್ರಾರ್ಥನೆಯನ್ನು ಮಾಡ್ತೇವೆ.
Nakshatra TV local news, ಇದು ನಿಮ್ಮದೇ ಧ್ವನಿ.